ಒಮ್ಮೆ ದ್ವಾರಕೆಯ ಸಮುದ್ರ ತೀರದಲ್ಲಿ ಕೃಷ್ಣ ಮತ್ತು ಅರ್ಜುನ ಹಾಗೆ ವಿಹರಿಸ್ತಾ ಇರೋ ಸಮಯದಲ್ಲಿ ವಾಕ್ ಮಾಡ್ತಾ ಇದ್ದಾರೆ ಕೃಷ್ಣ ಅರ್ಜುನ. ಅರ್ಜುನನಿಗೆ ಒಂದು ಪ್ರಶ್ನೆ ಬರುತ್ತೆ. ಕೃಷ್ಣನನ್ನು ಕೇಳ್ತಾನೆ, ಕೃಷ್ಣ, ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ದೊಡ್ಡದಾದದ್ದು ಏನು? ಆಗ ಕೃಷ್ಣ ಹೇಳ್ತಾನೆ, ಅಂದರೆ ಕೃಷ್ಣನಿಂದ ಉತ್ತರವನ್ನು ತಿಳಿಯುವ ಕುತೂಹಲ ಅರ್ಜುನನಿಗೆ. ಅದಕ್ಕೆ ಕೇಳ್ತಿದ್ದಾನೆ, ಇಡೀ ಬ್ರಹ್ಮಾಂಡದಲ್ಲಿ ಯಾವುದಪ್ಪ ಅತ್ಯಂತ ದೊಡ್ಡದಾದ ವಸ್ತು ಅಥವಾ ಅತ್ಯಂತ ದೊಡ್ಡದಾದದ್ದು ಯಾವುದು? ಅದಕ್ಕೆ ಕೃಷ್ಣ ಹೇಳೋದೇನು, ಅರ್ಜುನ, ಭೂಮಿ ದೊಡ್ಡದು ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ, ಆದರೆ ಸಮುದ್ರದೊಂದಿಗೆ ಭೂಮಿಯನ್ನು ಹೋಲಿಕೆ ಮಾಡಿದ್ರೆ ಸಮುದ್ರವೇ ದೊಡ್ಡದು. ಹಾಗಾಗಿ ಭೂಮಿ ದೊಡ್ಡದು ಅಂತ ಹೇಳೋಕ್ಕಾಗಲ್ಲ, ಭೂಮಿಗಿಂತ ಸಮುದ್ರ ದೊಡ್ಡದು. ಅರ್ಜುನ ಹೇಳ್ತಾನೆ, ಹಾಗಾದರೆ ಸಮುದ್ರ ದೊಡ್ಡದಾ? ಕೃಷ್ಣ ಮತ್ತೆ ಹೇಳ್ತಾನೆ, ಸಮುದ್ರ ದೊಡ್ಡದು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ನಮ್ಮ ಅಗಸ್ತ್ಯ ಮುನಿಗಳು ಇಡೀ ಸಮುದ್ರವನ್ನು ಒಂದೇ ಗುಟುಕಿಗೆ ಕುಡಿದು ಬಿಟ್ಟಿದ್ದರಂತೆ. ಹಾಗಾದರೆ ಅರ್ಜುನ ಹೇಳ್ತಾನೆ, ಅಗಸ್ತ್ಯ ಮುನಿಗಳು ದೊಡ್ಡವರ? ಇಲ್ಲ ಅರ್ಜುನ, ಅವರು ಕೂಡ ಆಕಾಶದಲ್ಲಿ ಒಂದು ನಕ್ಷತ್ರವಾಗಿ ಎಲ್ಲೋ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದರೆ ಆಕಾಶ ದೊಡ್ಡದ್ದ ಅಂತಾನೆ ಅರ್ಜುನ. ಆಕಾಶವೂ ದೊಡ್ಡದಲ್ಲ, ಯಾಕೆ ಗೊತ್ತೇನು? ನಾನು ಈ ಹಿಂದೆ ಬಲಿ ಚಕ್ರವರ್ತಿಯನ್ನ ವಧೆ ಮಾಡಲು ಅಥವಾ ಬಲಿ ಚಕ್ರವರ್ತಿಯ ಅಹಂಕಾರವನ್ನು ದಮನ ಮಾಡಲಿಕ್ಕೆ ವಾಮನ ಅವತಾರವನ್ನು ಎತ್ತಿ ಬಂದಾಗ ನನ್ನ ಒಂದು ಪಾದವನ್ನು ಇಡೀ ಭೂಮಿಯ ಪೂರ್ತಿ, ಇನ್ನೊಂದು ಪಾದವನ್ನು ಆಕಾಶಕ್ಕೆ, ದೇವಲೋಕಕ್ಕೆ, ನಾನು ಅದನ್ನು ಅಳೆದು ಆಕ್ರಮಿಸಲಿಲ್ಲವೇ ಅರ್ಜುನ ಅಂತ ಕೃಷ್ಣ ಹೇಳಿದಾಗ ಅರ್ಜುನನಿಗೆ ಸಡನ್ನಾಗಿ ಒಂದು ರಿಯಾಕ್ಷನ್ ಬರುತ್ತೆ. ಅಯ್ಯೋ, ನನ್ನ ಪ್ರಶ್ನೆಗೆ ಈಗ ಉತ್ತರ ಸಿಕ್ತು ಅಂತಾನೆ ಅರ್ಜುನ. ಇಡೀ ಬ್ರಹ್ಮಾಂಡಕ್ಕೆ ದೊಡ್ಡನಾದ ಭಗವಂತನೇ ನನ್ನ ಪಕ್ಕ ಇದ್ದಾನೆ ಅಂದರೆ ಕೃಷ್ಣ, ಬ್ರಹ್ಮಾಂಡದಲ್ಲಿ ನೀನೇ ದೊಡ್ಡವನಲ್ವೇ, ನಿನಗಿಂತ ಇನ್ಯಾರು ದೊಡ್ಡವರು ಇರ್ಲಿಕ್ಕೆ ಸಾಧ್ಯ ಅಂತ ಅರ್ಜುನ ಕೃಷ್ಣನನ್ನ ಕುರಿತು ಹೇಳಿದಾಗ ಕೃಷ್ಣ ಹೇಳ್ತಾನೆ, ಇಲ್ಲ ಅರ್ಜುನ, ನಾನು ದೊಡ್ಡವನಲ್ಲ, ನನಗಿಂತ ದೊಡ್ಡವರಿದ್ದಾರೆ. ಹೌದಾ, ನಿನಗಿಂತ ದೊಡ್ಡವರಿದ್ದಾರಾ? ಹಾಗಾದರೆ ನಿನಗಿಂತ ದೊಡ್ಡವರು ಯಾರು ಅಂತ ಅರ್ಜುನ ಕೃಷ್ಣನನ್ನು ಕೇಳಿದಾಗ ಕೃಷ್ಣ ಹೇಳ್ತಾನೆ, ನನ್ನ ಭಕ್ತ. ನಿನ್ನ ಭಕ್ತ? ಹಾಗಾದರೆ ನಿನಗಿಂತ ಹಿರಿದಾದ ಆ ಭಕ್ತ ಹೇಗಿರ್ತಾನೆ, ಯಾರವನು ಅಂತ ಅರ್ಜುನ ಕೇಳಿದಾಗ ಕೃಷ್ಣ ಹೇಳ್ತಾನೆ, ನನಗಿಂತ ಹಿರಿದಾದವನು ನನ್ನ ಭಕ್ತ. ಯಾರು ಸುಖ ದುಃಖಗಳನ್ನು, ಸಿಹಿ ಕಹಿಗಳನ್ನು, ಬೇವು ಬೆಲ್ಲವನ್ನು, ಒಳಿತು ಕೆಡುಕುಗಳನ್ನು ಸಮಾನವಾಗಿ ನೋಡ್ತಾನೆ, ಎಲ್ಲ ಪರಿಸ್ಥಿತಿಗಳಲ್ಲೂ ಕೂಡ ಲಾಭ ಬಂದಾಗ ಹಿಗ್ಗದೆ ಅಥವಾ ಸುಖ ಬಂದಾಗ ಹಿಗ್ಗದೆ, ನಷ್ಟವಾದಾಗ ಅಥವಾ ದುಃಖ ಬಂದಾಗ ಕುಗ್ಗದೆ ಸಮಚಿತ್ತನಾದವನು, ಎಲ್ಲ ಪ್ರಾಣಿಗಳಲ್ಲೂ ದಯೆಯುಳ್ಳವನು, ಅತ್ಯಂತ ಕ್ಷಮಾಗುಣವುಳ್ಳವನು, ಸದಾ ನನ್ನನ್ನು ಸ್ಮರಣೆ ಮಾಡ್ತಕ್ಕಂಥವನು ಹಾಗೂ ಶ್ರದ್ಧೆಯಿಂದ ತನ್ನ ಕರ್ತವ್ಯವನ್ನು ಮಾಡುವವನು, ಬರುವ ಫಲವನ್ನು ಭಗವಂತನ ಪ್ರಸಾದ ಎಂದುಕೊಳ್ಳುವವನು, ಅವನು ನನ್ನ ದೊಡ್ಡ ಭಕ್ತ. ಈ ಭಕ್ತ ನನಗಿಂತ ದೊಡ್ಡವನು ಅಂತ ಎಂಥ ದೊಡ್ಡ ಮಾತಿದು. ಭಗವಂತನಿಗಿಂತ ದೊಡ್ಡವಾದವನು ಯಾರಂದ್ರೆ ಭಗವಂತನ ಭಕ್ತ ಅಂತ ಕೃಷ್ಣ ಹೇಳ್ತಾ ಇರೋ ಮಾತು. ಯಾವುದೇ ಸ್ವಾರ್ಥ ಬುದ್ಧಿ ಇಲ್ಲದವನು, ಸ್ಥಿತಪ್ರಜ್ಞತೆ ಉಳ್ಳವನು, ಸ್ಥಿರ ಬುದ್ಧಿ ಉಳ್ಳವನು, ನಿರಂತರವಾಗಿ ಪರಿಶ್ರಮ ಪಡುವವನು, ಲಾಭ ನಷ್ಟದ ಬಗ್ಗೆ ತಲೆ ಕೆಡಿಸಿಕೊಳ್ಳದವನು, ಅಥವಾ ನಿಂದನೆ ಅಥವಾ ಸ್ತುತಿ ಅಂದರೆ ಹೊಗಳಿಕೆ ತೆಗಳಿಕೆ ಇದು ಯಾವುದಕ್ಕೂ ಬಗ್ಗದವನು, ಯಾವುದನ್ನೂ ಕೂಡ ತಲೆಗೆ ಹೆಚ್ಚು ಕೆಡಿಸಿಕೊಳ್ಳದೆ ಅಥವಾ ತಲೆಗೆ ಹಾಕೊಳ್ಳದೆ ಅದನ್ನು ತುಂಬ ಸಮಚಿತ್ತವಾಗಿ ತೆಗೆದುಕೊಳ್ಳುವವನು. ನಾವು ಹೀಗೆಲ್ಲ ಇದ್ದೀವ ಅಂತ ಯೋಚನೆ ಮಾಡೋ ಸಮಯ. ಭಕ್ತ ಯಾರಂದರೆ ಯಾವಾಗಲೂ ಭಗವಂತನ ಕುರಿತು ಸ್ಮರಣೆ ಮಾಡ್ತಕ್ಕಂಥವನು, ತನ್ನ ಪಾಲಿಗೆ ಬರುವ ಸುಖ ದುಃಖ ಲಾಭ ನಷ್ಟ ಒಳಿತು ಕೆಡುಕು ಸ್ತುತಿ ನಿಂದನೆಗಳೆಲ್ಲವನ್ನೂ ಸಮಾನವಾಗಿ ಸ್ವೀಕಾರ ಮಾಡುವವನು, ಎಲ್ಲ ಪ್ರಾಣಿಗಳ ಕುರಿತು ದಯೆಯುಳ್ಳವನು, ಕ್ಷಮೆ ಉಳ್ಳವನು, ಸ್ಥಿತಪ್ರಜ್ಞತೆ ಸ್ಥಿರಬುದ್ಧಿ ಉಳ್ಳವನು, ಕರ್ಮಗಳನ್ನು ಕರ್ಮಯೋಗದ ದೃಷ್ಟಿಯಿಂದ ತಾನು ಮಾಡುವ ಎಲ್ಲ ಕರ್ಮವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಕರ್ಮ ಕರ್ಮಯೋಗವಾಗುತ್ತೆ. ನೋಡಿ, ನೀವೆಲ್ಲರೂ ಮಾಡೋದು ಕೆಲಸ ಹೌದು, ಆ ಕೆಲಸವನ್ನು ಭಗವಂತನಿಗೆ ಅರ್ಪಣೆ ಭಾವನದಲ್ಲಿ ಭಗವಂತನಿಗೆ ಅರ್ಪಿಸಿ ಮಾಡಿದಾಗ ಕರ್ಮ ಕರ್ಮ ಯೋಗವಾಗುತ್ತೆ. ಯೋಗವಾಗುವುದು ಯಾವಾಗ? ಮಾಡುವ ಕೆಲಸವನ್ನು ಭಗವತ್ ಪ್ರಜ್ಞೆಯಲ್ಲಿ ಮಾಡಿದಾಗ. ಅದರಿಂದ ಬರೋ ಒಳಿತು ಕೆಡುಕು ಎಲ್ಲ ಅವನಿಗೆ ಬಿಟ್ಟಿದ್ದು, ಲಾಭವೂ ಇಲ್ಲ ನಷ್ಟವೂ ಇಲ್ಲ, ಪಾಪವೂ ಇಲ್ಲ ಪುಣ್ಯವೂ ಇಲ್ಲ. ನೀವು ಕರ್ಮ ಮಾಡಿದ್ರಿ, ಆದರೆ ಮಾಡಿಸುವವನು ಅವನು ಅನ್ನೋ ಎಚ್ಚರದಲ್ಲಿ ಮಾಡಿದಾಗ ಅದು ಕರ್ಮಯೋಗವಾಗುತ್ತೆ. ಹಾಗಾಗಿ ದೇವರನ್ನು ಹುಡುಕಿಕೊಂಡು ಎಲ್ಲೋ ಹೋಗಬೇಕಾಗಿಲ್ಲ, ಅವನು ನಮ್ಮ ಹೃದಯದಲ್ಲೇ ಇದ್ದಾನೆ. ಆ ಹೃದಯವನ್ನು ಶುದ್ಧವಾಗಿಟ್ಟುಕೊಳ್ಬೇಕು. ಆ ಹೃದಯದಲ್ಲಿ ಮಧುರ ಭಾವನೆಗಳು ಇರಬೇಕಪ್ಪ. ಆ ಹೃದಯ ಕೊಳಚೆ ಆಗಿಬಿಟ್ರೆ ದೇವರು ಅಲ್ಲಿ ನೆಲೆಸುವುದಿಲ್ಲ. ಯಾರ ಹೃದಯದಲ್ಲಿ ಮಧುರವಾದ ಭಾವನೆಗಳು, ಮಧುರವಾದ ಭಾವನೆಗಳು ಅಂದರೆ ಏನು? ಯಾರ ಬಗ್ಗೆಯೂ ಅಸೂಹೆ ಇರಬಾರ್ದು, ಯಾರ ಬೆಳವಣಿಗೆಯೂ ನಿನಗೆ ದುಃಖ ಕೊಡಬಾರದು, ಯಾರ ಅವನತಿಯೂ ನಿನಗೆ ಸುಖ ಕೊಡಬಾರದು, ಯಾರ ಕಣ್ಣೀರು ನಿನಗೆ ನಗುವನ್ನು ತರಿಸಬಾರದು. ಎಲ್ಲ ಕಾಲದಲ್ಲೂ ಕೂಡ ಆ ಭಗವಂತನ ಸ್ಮರಣೆ ಮಾಡ್ತಾ ಇರಬೇಕು. ಎಲ್ಲ ಪ್ರಾಣಿ ಪಕ್ಷಿಗಳ ಅಥವಾ ಇತರ ಜೀವರಾಶಿಗಳ ಕುರಿತು ದಯೆ, ಕರುಣೆ, ಕ್ಷಮೆ ಇವೆಲ್ಲವೂ ಇರಬೇಕು. ಅಂತಹ ಭಕ್ತ ನನಗಿಂತ ದೊಡ್ಡವನು ಅಂತ. ಹಾಗಾಗಿ ಜಗತ್ತಿನಲ್ಲಿ ಅತ್ಯಂತ ಹಿರಿದಾದದ್ದು ಯಾವುದು ಅಂದರೆ ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಳ್ತೀನಿ. ಜಗತ್ತಿನಲ್ಲಿ ಅತ್ಯಂತ ಹಿರಿದಾದದ್ದು ಭಗವಂತನೂ ಅಲ್ಲ, ಭಗವಂತನ ಭಕ್ತರು ಅಂತ ಕೃಷ್ಣ ಹೇಳೋ ಮಾತು.
ಹಾಗಾಗಿ ನಾವು ಸನ್ಮಾರ್ಗದಲ್ಲಿ ನಡೆಯುವುದು ಭಗವಂತನಿಗೆ ಮಾಡುವ ಪೂಜೆ ಅಲ್ವಾ? ನಾವು ಒಂದು ವೇಳೆ ಎಲ್ಲರಿಗೂ ಹಿಂಸೆ ಕೊಟ್ಟುಕೊಂಡು, ಎಲ್ಲರಿಗೂ ನೋವು ಕೊಟ್ಟುಕೊಂಡು, ಎಲ್ಲರನ್ನೂ ಕಣ್ಣೀರು ಹಾಕಿಸ್ಕೊಂಡು, ಎಲ್ಲರಿಗೂ ಅನ್ಯಾಯ ಮಾಡಿಕೊಳ್ತಾ ನಾವು ನಮ್ಮ ಸುಖದ ದಾರಿ ಹಿಡಿದು ಸ್ವಾರ್ಥಿಗಳಾಗಿ ಅನಾಗರಿಕರಂತೆ ಬದುಕ್ತಾ ಇದ್ದರೆ ಭಗವಂತನಿಗೆ ಅವಮಾನ ಮಾಡಿದಂತೆ. ಹಾಗಾಗಿ ನನಗನ್ಸೋದೇನೆಂದರೆ, ನೀವು ಭಗವಂತನ ಪೂಜೆಯನ್ನು ವೈಕುಂಠ ಏಕಾದಶಿ ದಿನ ಮಾತ್ರ ಮಾಡೋದಲ್ಲ, ಅಥವಾ ಪ್ರತಿದಿನ ಬೆಳಗ್ಗೆ ಎದ್ದು ನೀವು ದೇವರಿಗೆ ಪೂಜೆ ಮಾಡೋದಲ್ಲ, ಅದು ಕೂಡ ನಿಮ್ಮ ಭಕ್ತಿಯ ಒಂದು ಮಾರ್ಗ, ತಪ್ಪಿಲ್ಲ. ಅದರ ಜೊತೆಯಲ್ಲಿ ನೀವು ನಿಮ್ಮ ಅಂತರಂಗವನ್ನು ಸದಾಕಾಲ ಶುದ್ಧ ಭಾವನೆಗಳಿಂದ ಇಟ್ಕೊಳ್ಬೇಕು. ಶುದ್ಧ ಮಧುರ ಭಾವನೆಗಳು ಶಾಂತವಾಗಿರಬೇಕು. ಅಷ್ಟು ಸುಲಭವ ಇಲ್ಲ. ಸಮುದ್ರ ಶಾಂತವಾಗಿರೋದು ಅಥವಾ ಅಲೆಗಳ ರಹಿತವಾಗಿರೋದು ಯಾವಾಗಾದರೂ ಸಾಧ್ಯವೇ? ಸಮುದ್ರ ಅಂದರೆ ಅಲೆಗಳಿದ್ದದ್ದೇ, ಒಂದರಿಂದ ಒಂದು ಬರ್ತಾ ಇರ್ತವೆ. ಬಿರುಗಾಳಿ ಬಂದ್ರಂತೂ ದೊಡ್ಡ ದೊಡ್ಡ ಅಲೆಗಳು, ಆ ಅಲೆಗಳಿಗೆ ಸಿಕ್ಕಿದ್ರೆ ಎಲ್ಲ ಮನೆಗಳು ಮಠಗಳು ಎಲ್ಲವೂ ನಾಶ, ಅಷ್ಟು ದೊಡ್ಡ ಅಲೆಗಳು. ಹಾಗೆ ಈ ಬದುಕು ಒಂದು ಸಮುದ್ರ, ಚಿಕ್ಕ ಕಷ್ಟ ದೊಡ್ಡ ಕಷ್ಟ ಆಗಾಗ ಅಲೆಗಳ ರೂಪದಲ್ಲಿ ಬರ್ತಾನೇ ಇರ್ತವೆ. ಅಲೆಗಳಿಗೆ ಹೆದರಿ ಓಡಬಾರ್ದು, ದಡ ತಲುಪಬೇಕು, ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ನೀವು ಕೂಡ ಭಗವಂತನ ಭಕ್ತರಾಗಿದ್ದೀರಿ. ನೋಡಿ, ನೀವು ಯಾವ ಧರ್ಮದವರೇ ಆಗಿರಿ, ನೀವು ಅಲ್ಲಾನನ್ನು ಪೂಜೆ ಮಾಡಿ, ಯೇಸುಕ್ರಿಸ್ತನನ್ನು ಪೂಜೆ ಮಾಡಿ, ಅಥವಾ ನೀವು ಕೃಷ್ಣ, ರಾಮ, ಈಶ್ವರ ಅಥವಾ ಯಾವುದೇ ಮಹಾನುಭಾವರನ್ನು ಪೂಜೆ ಮಾಡಿ, ನೀವು ಯಾವುದೇ ಧರ್ಮ ಮತ ಯಾವುದೇ ಆಗಿರಿ, ಕೃಷ್ಣ ಹೇಳ್ತಿದ್ದಾನೆ, ಯಾರು ಹಾಗೆ ಸನ್ಮಾರ್ಗದಲ್ಲಿ ನಡೀತಾರೋ ಅವರೆಲ್ಲರೂ ನನ್ನ ಭಕ್ತರೇ. ನೀವಂದೇ ಇರ್ಬೋದು, ನಾನು ಕೃಷ್ಣನನ್ನು ಅಷ್ಟು ಪ್ರೀತಿಸಲ್ಲ ಅಂತ ನೀವಂದೇ ಇರ್ಬೋದು. ಕೃಷ್ಣ ಹೇಳ್ತಿದ್ದಾನೆ, ನೀನು ನನ್ನನ್ನು ಪ್ರೀತಿಸಬೇಡಪ್ಪ, ನೀನು ನನ್ನನ್ನು ಪೂಜಿಸಬೇಡಪ್ಪ, ಸನ್ಮಾರ್ಗದಲ್ಲಿ ನೀನು ಹೋಗುತ್ತಿದೀಯಲ್ವಾ, ಹಾಗಾದರೆ ನಾನು ನಿನ್ನನ್ನು ಕಾಯ್ತೀನಿ. ನೋಡಿ, ಕೆಲವೊಮ್ಮೆ ಹೀಗಾಗ್ತವೆ. ನಾನು ಕೃಷ್ಣನನ್ನು ಹೆಸರು ಹೇಳದೇ ಇರ್ಬೋದು, ನಾನು ರಾಮ ನನಗಿಷ್ಟ ಅಂತ ನಾನು ಹೇಳದೇ ಇರ್ಬೋದು, ಅಥವಾ ನಾನು ದೇವರನ್ನು ನಂಬಲ್ಲ ಅಂತ ಅನ್ಬೋದು ನಾನು. ಆದರೆ ದೇವರನ್ನು ನಂಬದವನೂ ಕೂಡ ಸನ್ಮಾರ್ಗದಲ್ಲಿದ್ದಾನೆ, ಅವನು ಯಾರಿಗೂ ಹಿಂಸೆ ಕೊಡಲ್ಲ. ದೇವರನ್ನು ನಂಬಲ್ಲ ಅಂತ ಹೇಳ್ತಾನೆ ಬಿಟ್ಟರೆ ಅವನಿಂದ ಯಾರಿಗೂ ಅನ್ಯಾಯ ಆಗ್ತಿಲ್ಲ ಅಂದರೆ ನನ್ನ ಪ್ರಕಾರ ದೇವರಿಂದ ಅವನಿಗೆ ರಕ್ಷಣೆ ಸಿಗುತ್ತೆ, ದೇವರು ಅವನ ಜೊತೆ ಸದಾ ಇರ್ತಾನೆ. ನಾನು ಸದಾಕಾಲ ರಾಮ ರಾಮ ಕೃಷ್ಣ ಕೃಷ್ಣ ಅಂದ್ಬಿಟ್ಟು ಮಾಡಬಾರ್ದು ಕೆಲಸ ಮಾಡ್ಕೊಂಡಿದ್ದರೆ ದೇವರು ನನ್ನ ಜೊತೆ ಇರೋದಿಲ್ಲ.
ನಾನು ದೇವರು ನಂಬಲ್ಲಪ್ಪ ಅನ್ನುವ ಒಬ್ಬ ನಾಸ್ತಿಕನಿಂದ ಕೂಡ ಒಳ್ಳೆಯ ರೀತಿಯ ಬದುಕಲ್ಲಿ ಅವನು ನಡೀತಾ ಇದ್ದರೆ, ಒಳ್ಳೆಯ ಮಾರ್ಗದಲ್ಲಿ ಅವನು ನಡೀತಾ ಇದ್ದರೆ, ದೇವರನ್ನು ನಂಬದವನ ಹಿಂದೆಯೂ ಕೂಡ ದೇವರು ಇರ್ತಾನೆ. ಕೃಷ್ಣ ಅದನ್ನೇ ಹೇಳ್ತಾ ಇರೋದು. ಯಾರು ಸನ್ಮಾರ್ಗದಲ್ಲಿರುವರೋ, ಯಾರು ಕಾಯಕವನ್ನು ಶ್ರದ್ಧೆಯಿಂದ ಮಾಡುವರೋ, ಬರುವ ಎಲ್ಲ ಫಲಗಳನ್ನು, ಸುಖ ದುಃಖ ಲಾಭ ನಷ್ಟ ಸ್ತುತಿ ನಿಂದನೆ ಎಲ್ಲವನ್ನು ಸಮಾನವಾಗಿ ನೋಡ್ತಾನೋ ಅವನ ಹಿಂದೆ ನಾನಿರ್ತೀನಪ್ಪ, ಅವನು ನನ್ನ ಭಕ್ತನು, ನಾನು ಅವನಿಗೆ ಶರಣಾಗ್ತೀನಿ, ಅವನು ನನ್ನ ನಂಬಲಿ ಬಿಡಲಿ, ಸನ್ಮಾರ್ಗದಲ್ಲಿರುವವರೆಲ್ಲರೂ ನನ್ನ ಭಕ್ತರೇ. ನೋಡಿ ಎಷ್ಟು ಚೆನ್ನಾಗಿದೆ ಭಕ್ತನ ವ್ಯಾಖ್ಯಾನ. ಹಾಗಾಗಿ ಬಂಧುಗಳೇ, ನಾವು ಭಗವಂತನನ್ನು ಆಧಾರವಾಗಿಟ್ಟುಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಕೊಡುವುದರಲ್ಲಿ ಭಗವಂತ ಇದ್ದಾನೆ, ಬರೀ ಪಡೆಯುವುದರಲ್ಲಿ ಇಲ್ಲ. ನಿಮ್ಮ ಕೈಲಾದದ್ದನ್ನು ಕೊಡಿ, ಅದೇ ನಿಜವಾದ ಭಗವಂತನ ಪೂಜೆ ಅಂತ.